ಮಂಕುತಿಮ್ಮನ ಕಗ್ಗ ಡಿ ವಿ ಜಿ. ಜಾನಪದಗಳು ರಾಜ್ಯ ಸಾಮ್ರಾಜ್ಯಗಳು ಗುರುಸ್ಥಾನಗಳು ಧರ್ಮಗಳು ಭಾಷೆ ವಿದ್ಯೆಗಳು ಕಾಣಿಸದೆ ಸಾಗಿಹವು ಕಾಲಚಕ್ರ ಪ್ರವಾಹದಲ್ಲಿ, ಮಾನವತೆ ನಿಂತಿಹುದು ಮಂಕುತಿಮ್ಮ. ಇದರ ಅರ್ಥ, ಜಗದ ಬದಲಾವಣೆ ಹಾಗೂ ಮಾನವೀಯತೆಯ ಬಗ್ಗೆ ಡಿ ವಿ ಜಿಯವರು ಈ ಕಗ್ಗದಲ್ಲಿ ಬಹು ಸೊಗಸಾಗಿ ಹೇಳಿದ್ದಾರೆ. ಮಾನವನು ಬೆಳೆದು ಬಂದ ಇತಿಹಾಸವನ್ನು ಗಮನಿಸಿದಾಗ ಈ ಅವಧಿಯಲ್ಲಿ ಅದೆಷ್ಟೋ ಜಾನಪದ ಗುಂಪುಗಳು, ರಾಜ್ಯ ಸಾಮ್ರಾಜ್ಯಗಳು, ಗುರುಪೀಠಗಳು, ಅನೇಕ ಧರ್ಮಗಳು, ಭಾಷೆಗಳು, ವಿದ್ಯೆಗಳು ಹುಟ್ಟಿರುವುದನ್ನು, ಹಾಗೆಯೇ ಅವು ಬೆಳೆದು ಅಭಿವೃದ್ಧಿ ಹೊಂದಿರುವುದನ್ನು ಕಾಣಬಹುದು. ಅದರ ಜೊತೆ ಜೊತೆಗೆ ಮುಂದೆ ಕಾಲಪ್ರವಾಹದಲ್ಲಿ ಅವು ಕಾಣದಂತೆ ಮರೆಯಾಗಿರುವುದನ್ನು ಗುರುತಿಸಬಹುದಾಗಿದೆ. ಆದರೆ ಮನುಷ್ಯನ ಮಾನವೀಯತೆ ಮಾತ್ರ ಈ ಜಗತ್ತಿನಲ್ಲಿ ಸ್ಥಿರವಾಗಿ ನಿಂತಿದೆ ಎಂದಿದ್ದಾರೆ.